ನೀ ತುಂಬಬೇಕಾದ್ರ, ನಿನ್ನ ನಾಲ್ಕು ದುಡ್ಡು ಉಳಿಬೇಕಾದ್ರ ನಾ ಹೇಳ್ದಂಗೆ ಕೇಳು.
ತುಂಬಬೇಕಾದ್ರೆ, ಉಳಿಬೇಕಾದ್ರೆ ಅದು ಹೇಗೆ?
ನಿನ್ನ ಯಾರು ಬಂದು ಕೇಳ್ತಾರ
ಯಾರು ಮತ್ತೆ ನನ್ನ ಕೇಳ್ತಾರೆ ನೋಡು.
ಅವ್ರಿಗೆ ಹಂಗ ಕೊಡ.
ಹಂಗ ಕೊಡ್ಬೇಕ ನಿನಗೆ? ಏ,
ಏ ಹಂಗ ಏನು ಕೊಡ್ತಾ ಇದ್ದಾರೆ?
ನಿನ್ನ ಹಂಗ ಯಾರು ಮನೆ ಕೊಡಂಗಿಲ್ಲ. ಮಿಂಟ್ರಿ ಹುಡುಗನ ಹೇಳಿನ್ನೆ, ಒಂದ್ ಲಕ್ಷ ರೂಪಾಯಿ ತೆಗೆದು ಹೇಳಿನಿ. ಅಮ್ಮ, ಇಲ್ಲಿ ವ್ಯಾಪಾರ ಆಗೋದಿಲ್ಲ.
ಏನಮ್ಮ? ಆಗುವುದಿಲ್ಲ.
ಯಾಕಂತಂದ್ರ
ತಾನು ನೀಡದಿದ್ದರೆ ಯಾಕಮ್ಮ?
ಅಲ್ಲಲ್ಲ, ಯಾಕಂದ್ರ ಕಲ್ಲು ಸಕ್ಕರೆ ಸವಿಯ ಬಲ್ಲ ಆತನೇ ಬಲ್ಲ, ಪುಲ್ಲ ಲೋಚನ ಶ್ರೀಕೃಷ್ಣ ನಾಮವೆಂಬ ಎತ್ತು ಹೋರಿಗಳಿಂದ ಹೊತ್ತು ಮಾರುವುದಲ್ಲ, ಒತ್ತೊತ್ತಿ ಗೋಣಿಗಳು ತುಂಬುವುದಲ್ಲ, ಎತ್ತ ಹೋದರೂ ಬಾಡಿಗೆ ಸುಂಕವಿದಕ್ಕಿಲ್ಲ, ಉತ್ತಮ ಸರಕಿದು ಅತಿಲಾಭ ಬರುವಂತ.
ಬಲ್ಲ ನಾಮ ಎಂಬ ಅಲ್ಲ, ತುಂಬುವುದಲ್ಲ. ಹೌದು, ಹೌದಮ್ಮ.
ಯಾಕಂದ್ರೆ ಭಗವಂತನ ನಾಮಸ್ಮರಣೆ ಬಹಳ ದೊಡ್ಡದದ.
ಹೋರ
ಯಾಕಂದ್ರ ಚಿತಾಯಾಚೆ ಚಿಂತಾಯಾಚೆ ಬಿಂದು ಮಾತ್ರ ವಿಶೇಷತ, ಚಿತಾದತೆ ನಿರ್ಜೀವಂ ಚಿಂತಾದಾತೆ ಚೇತನಮ.
ದೂತೆ ಇರ್ಲಿ ಬಿಡಮ್ಮ.
ಹಾ ಹಾ,
ಈ ಸದ್ಯಕ್ಕೆ ಏನಂದಿ ನೀನು?
ಒಟ್ಟ ವ್ಯಾಪಾರ ಮಾಡೋದು ಅದಕ್ಕೆ.
ಹೌದು
ಯಾಕಂದ್ರೆ ಚಿಂತಿ ಬಿಟ್ಟು ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಮುಕ್ತಿ ಆಗ್ತದ.
ದೂತೆ, ಅದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾನೆ, ವ್ಯಾಪಾರ ಮಾಡಕ್ ಹೋಗ್ಬಿಡುದಿಲ್ಲ.
ಹಾ ಹಾ, ವ್ಯಾಪಾರ ಮಾಡ್ಕೊತ ಹೋಗೋಣ, ಮತ್ತೆ ಹೋಗ್ಲಿಕ್ಕೆ ಹೆಂಗ ಸಿಗ್ತದ?
ಹಾ ಹಾ
ಹೋಗಕ್ಕೆ ಎಲ್ಲಿ?
ದೂತೆ, ನಾನು ಹೋಗ್ಬೇಕಾದ್ರೆ ಹೌದು
ಹಾ ಹಾ, ಒಂದು ಸ್ಥಳ ಹೇಳ್ಬೇಕಲ್ಲ, ಅಲ್ಲಿ ಕಾಣ್ತದ ಮಿನುಕು ಮುಖ ಏನದು
ಇತ್ಲ ಕಾಣುವುದು ಹೌದಿರಿ.
ಅಮ್ಮ? ಅದೇ ಗೋಕುಲ.
ಹೌದು, ಅಲ್ಲಿ ಯಾರಿದ್ದಾರೆ ಅಂದ್ರೆ
ಹೌದು, ಇಲ್ಲಿದ್ದಂತೆ ಅಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ಜಾತಿಯ ಜನರಿದ್ದಾರೆ.
ಈಗ ಮತ್ತ ನಾನು ಹೋಗ್ಬೇಕಾದ್ರೆ ಧಾವಳಿ ಹೋಗ್ಬೇಕಮ್ಮ.
ಹಾ ಹಾ, ನಾ ಅಲ್ಲೇ ಹೋಗಿ ಇಲ್ಲೇ ಹೋಗಿ ನಿಂಗೆ ಹಂಗೆ ಹೇಳಿ, ನಿನಗೆ ಎಲ್ಲಿ ಗಾಂವ್ ಕಾಣ್ತದ ಅಲ್ಲೇ ಹೋಗುದ್ ನೀ.
ಈಗ ದೂತೆ, ನಾನು ಬ್ರಾಹ್ಮಣರೊಳಗೆ ಹೋಗ್ತಾ ಇದ್ದೀನಿ ನೋಡಮ್ಮ.
ಹಾ ಹಾ, ಹೌದಾ ಹೌದಾ, ಒಳ್ಳೆ ಮೆತ್ತನ ಮೆಟ್ಟ ನಡೆದಿಲ್ಲ.
ಹೌದಿಲ್ಲ?
ಬ್ರಹ್ಮ ಜಾಯತೋ ಬ್ರಾಹ್ಮಣ. ಹೊಲ ಹೋಗ್ಲಿ, ಮನಿ ಹೋಗ್ಲಿ, ರೊಕ್ಕ ಹೋಗ್ಲಿ, ರೂಪಾಯಿ ಹೋಗ್ಲಿ, ಹೈನಾ ಊಟ ಮಾಡೋರು ಅವ್ರ.
ಅವರೇ.
ಅಲ್ಲಿ ಹೋದ್ರಿ ವ್ಯಾಪಾರ ಆಗ್ತದ.
ಹೌದಮ್ಮ.
ಹಾ,
ದೂತೆ, ಅಲ್ಲಿ ಹೋಗ್ಬೇಕಾದ್ರೆ ಯಾವ ಪ್ರಕಾರ ಹೋಗ್ಬೇಕು?
ಏನು ಬರ್ಕಲ್ ಬೇಡ, ಜಂಪರ್ ಬೇಡ,
ಮತ್ತೆ ಹೇಗೆ ಹೋಗುದು?
ನಾ ಹೇಳ್ದಂಗೆ ಕೇಳ.
ಅದು ಹೇಗೆ?
ಈಗ ಹಿಂಗ ಹೋಗ್ಬೇಕಂಗ
ಹಂಗ ನೀನು ಹೋಗು.
ನನಗೆ ಕಿಕ್ ಹೋಗು.
ನೀನು ಹಿಂಗ್ ಹಿಂಗ ಗುಡ್ಡಕ್ಕೆ ಹೋಗು,
ದೂತೆ, ಇರ್ಲಿ, ಅಲ್ಲಿ ಹೋಗ್ಬೇಕಾದ್ರೆ
ಆತ್ಮೀಯರಾಗಿರ್ತಕ್ಕಂಥ ನಮ್ಮವರಾಗಿರ್ತಕ್ಕಂಥ ಚಂದ್ರಸು ಲಂಕಾಪುರ ಆದ್ರೆ ಅವರು ಹಾರ್ಮೋನಿ ಮಾಸ್ಟರು ಅಂತ ಪದಗಳು ನನಗೆ ಆಶೀರ್ವಾದ ಆಗಿರ್ತಕ್ಕಂಥ.
ಅದು ಯಾವ ಹೋಗುದಂದ್ರೆ
ಭರ್ಜರಿ ಭರ್ಜರಿ ಪಿತಾಂಬರ ಉಟ್ಟುಕೊಂಡು.
ದೂತೆ, ನನ್ನ ಶೃಂಗಾರ ಕೊಡ್ತಾರೆ ಕಟ್ಟಿ.
ಹಾ ಹಾ, ಗೊತ್ತದ.